ಇವಾಗ ಜಸ್ಟ್ ನೋಡ್ಕೊಬಂದ್ರಲ್ಲ ಅದೊಂದು ಪ್ರಾಡಕ್ಟು. ಆ ಪ್ರಾಡಕ್ಟ್ ಬಂದು ಏನೋ ಸುಲಭದಲ್ಲಿ ಮುಖದಲ್ಲಿರೋ ಹೇರೆಲ್ಲ ರಿಮೂವ್ ಮಾಡ್ಬೋದು ಅಂತ ಯೂಸ್ ಮಾಡಿಬಿಡ್ತೀರ. ಅದೇ 1 ವೀಕ್ ಬಿಟ್ಟು ನಿಮ್ಮ ಮುಖ ಹೆಂಗಿರುತ್ತೆ ಗೊತ್ತಾ? ರಫ್ ಆಗಿಬಿಡುತ್ತೆ. ಮುಖ ಏನಕ್ಕೆ ರಫ್ ಆಗುತ್ತೆ ಅಂದರೆ, ಅವ್ರು ಯೂಸ್ ಮಾಡಿದ್ರಲ್ಲ ರೇಸರು, ಅದು ಒಂದು ಸತಿ ನಿಮ್ಮ ಮುಖಕ್ಕೆ ಅಪ್ಲೈ ಮಾಡ್ತು ಅಂದರೆ ಕಂಪ್ಲೀಟ್ ನಿಮ್ಮ ಮುಖ ಸ್ಕ್ರಾಪ್ ಆಗೋಗ್ಬಿಡುತ್ತೆ, ಫುಲ್ಲು ರಫ್ ಆಗೋಗ್ಬಿಡುತ್ತೆ. ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಪ್ರಾಡಕ್ಟ್ನ ಬೈ ಮಾಡ್ಲಿಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಯಾವುದಾದ್ರೂ ಸಲೂನ್ ಅಥವಾ ಪಾರ್ಲರು ಇಲ್ಲ ಮೇಕಪ್ ಆರ್ಟಿಸ್ಟ್ ಯಾರನ್ನಾರು ಕೇಳಿಬಿಟ್ಟು ಆಮೇಲೆ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲೆ ಆ ಪ್ರಾಡಕ್ಟ್ನ ಬೈ ಮಾಡಿ. ಆ ಥರ ಪ್ರಾಡಕ್ಟ್ ಯೂಸ್ ಮಾಡೋದೇ ತಪ್ಪು. ಫಸ್ಟ್ ಆಫ್ ಆಲ್ ಅವರು ಪ್ರಮೋಷನ್ ಮಾಡಿರೋದೇ ತಪ್ಪು. ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಏನು ಬೇಕಾದ್ರೂ ಪ್ರಮೋಷನ್ ಮಾಡ್ತೀರಲ್ಲ ನೀವು. ಒಬ್ಬರು ಸ್ಕಿನ್ ಮೇಲೆ ಆಟ ಆಡೋದು ಅಂದರೆ ಅಷ್ಟೊಂದು ಇಷ್ಟನಾ ನಿಮಗೆ? ಹಾಂ, ಈ ಥರ ಪ್ರಮೋಷನ್ ಮಾಡೋದು ಫಸ್ಟು ನಿಲ್ಲಿಸಿ. ನೀವು ಯೋಚನೆ ಮಾಡಿ ಪ್ರಾಡಕ್ಟ ಬೈ ಮಾಡಿ. ದಯವಿಟ್ಟು ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಪ್ರಾಡಕ್ಟ್ನ ಬೈ ಮಾಡಬೇಡಿ.